ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಧಾರಾಕಾರ ಮಳೆ ಆಗ್ತಾ ಇರೋದ್ರಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಈಗ ಕಲಬುರಗಿಯಲ್ಲೂ ಕೂಡ ಅಂಥದ್ದೊಂದು ಘಟನೆಯಾಗಿದೆ. ರೈತರು ಸಂಕಷ್ಟದ ಪರಿಸ್ಥಿತಿನ ಎದುರಿಸಬೇಕಾದಂತಹ ಅನಿವಾರ್ಯತೆ ಕಾರಣ ಮಳೆ ನೀರಿಗೆ ಕೊಚ್ಕೊಂಡು ಹೋಗಿದೆ ಮೀನು ಕೃಷಿ ಸಾಕಾಣಿಕೆ ಜಮೀನು. ರಕ್ಕಸ ಮಳೆಗೆ ರೈತ ಕಂಗಾಲಾಗಿದ್ದಾರೆ. ಲಕ್ಷಾಂತರ ಮೀನುಗಳು ಹಳ್ಳದ ಪಾಲಾಗಿದೆ. ಲಕ್ಷ ಲಕ್ಷ ಖರ್ಚು ಮಾಡಿಕೊಂಡು ಮೀನು ಕೃಷಿ ಮಾಡ್ತಿದ್ರಂತೆ ಈ ರೈತ. ಒಂದೇ ಒಂದು ಮಳೆಗೆ ಕೊಚ್ಕೊಂಡು ಹೋಗಿದೆ ಇಡೀ ಜಮೀನು. 10 ಎಕರೆ ಪ್ರದೇಶದಲ್ಲಿ ಮೀನು ಕೃಷಿ ಮಾಡಿದ್ದ ರೈತ ಮಲ್ಲನಗೌಡ ಈಗ ಕಣ್ಣೀರು ಹಾಕ್ತಿದ್ದಾರೆ. ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನ ಚೆನ್ನೂರು ಗ್ರಾಮದ ರೈತನ ಪರಿಸ್ಥಿತಿ ಇದು. ತಮ್ಮ ಜಮೀನಲ್ಲಿ 50ರಿಂದ 60 ಲಕ್ಷ ಸಾಲ ಸೋಲ ಮಾಡಿ ಮೀನು ಕೃಷಿ ಮಾಡಿದ್ರಂತೆ. ಇನ್ನು ಕೆಲವೇ ದಿನಗಳಲ್ಲಿ ಮೀನು ಮಾರುಕಟ್ಟೆಗೂ ಕೂಡ ಹೋಗಬಹುದಿತ್ತು. ಆದರೆ ತಡರಾತ್ರಿ ಸುರಿದ ಭಾರಿ ಮಳೆಗೆ ಆ ಕೃಷಿ ಹೊಂಡ ಕೂಡ ಎಲ್ಲ ನಾಶವಾಗಿದ್ರು. ಅದರಲ್ಲಿದ್ದಂತಹ ಮೀನುಗಳು ಕೂಡ ಹಳ್ಳದ ಪಾಲಾಗಿದೆ ಅಂತೆ.
ಇದು ಒಡ್ಡು ಹೊಡೆದ ಅಂತ ಹೇಳಿ ಎಲ್ಲರೂ ಜನ ನೋಡಕ್ಕೆ ಬರ್ತಿದ್ರು. ನಾವು ಬಂದು ನೋಡಿದೆವು ಸರ. ಬಂದು ನೋಡಿದ ತಕ್ಷಣ ಒಂದು ಸುಮಾರು 4 ಒಡ್ಡಗಳು ಒಡೆದು ಒಂದು ಸುಮಾರು ಒಂದು ಲಕ್ಷಾನುಗಟ್ಟಲೆ ಮೀನುಗಾರಿಕೆ ಇದ್ದವು ರೀ ಸರ. ಮೀನುಗಳು ಭಾಳ ಕೋಟ್ಯಾನುಗಟ್ಟಲೆ ಲುಕ್ಸಾನ್ ಆಗ್ಯದ ಅಂತ ಹೇಳಿದ್ದಾರೆ ಅವರು. ನಾವಂತೂ ನೋಡಿದೇವ್ರಿ, ಸುಮಾರು 4 ವರ್ಷ ಐತ್ರಿ ಸರ ಮಾಡಕತ್ತವ್ರು. 4 ವರ್ಷ ನಿಂತು ಮಾಡ್ಕೊತ ಹೊಂಟಿದ್ದಾರೆ ಸರ. ಈ ವರ್ಷ ಅಂತೂ 4 ವರ್ಷ ಮಾಡಿದಕ್ಕೆ ಅದು ಸರ ಎಲ್ಲಿ ಹೈದ್ರಾಬಾದ್ ತಂದ್ರೆ ಸರ್ ಬಂಗಾರ ಸರ. ಇನ್ನೊಂದು ಯಾವ್ದು ತಳಿ ಐತ್ರಿ ಸರ್, 2 ನಮೂನಿ ತಂದಿದ್ದಾರೆ ಸರ.
ಕೆರೆ ಪ್ರದೇಶದಲ್ಲಿ ಮೀನು ಸಾಗಾಣಿಕೆ ಮಾಡೀವಿ. ಈಗ ಸಿಕ್ಕಾಪಟ್ಟಿ ಮಳೆ ಆಗ್ಯದ್ರಿ. 27 ತಾರೀಕು ರಾತ್ರಿ ಭಯಂಕರ ಮಳೆಯಾಗಿ ಪೂರಾ ಏನಪ್ಪ ಅಂದ್ರೆ ಎಲ್ಲ ಕೆರೆಗಳೆಲ್ಲ ಒಡ್ಕೊಂಡು ಸೀದಾ ಹಳ್ಳ ಹೊಂಟು ಸೀದಾ ಭೀಮಾ ನದಿಗೆ ಹೋಗ್ಯದ ಸರ್. ಆಮೇಲೆ ನಿನ್ನೆ 27 ಬೆಳಗ್ಗೆ ಏನಪ್ಪ ಅಂತಂದ್ರೆ ನಮ್ಮ ಮೀನುಗಾರಿಕೆ ಇಲಾಖೆ ನಿಂತ ಏನಪ್ಪ ಅಂತಂದ್ರೆ ಆಫೀಸರ್ಗಳು ಬಂದು ವಿಸಿಟ್ ಮಾಡ್ಯಾರ. ನಾವು 10 ಎಕರೆ ಮಾಡೀವಿ ಸರ್ ಇಲ್ಲಿ, ಒಟ್ಟು 14 ಎಕರೆ ಮಾಡೀವಿ ರೀ. 4 ಎಕರೆ ಉಳಿದು ಸರ್. 10 ಎಕರೆ ಏನಪ್ಪ ಪೂರಾ ಎಲ್ಲ ಕೆರೆ ನೀರು ಸಿಕ್ಕಾಪಟ್ಟಿ ನೀರು ಬಂದು ಕೆರೆ ಏನಪ್ಪ ಅಂತಂದ್ರೆ ಪೂರಾ ಒಡ್ಕೊಂಡು ಹೋಗ್ಬಿಟ್ಟದ್ರಿ. ಮೀನ ಎಲ್ಲ ಹರ್ಕೊಂಡು ಹೋಗ್ಬಿಟ್ಟದ್ರಿ ಪೂರಾ. ನಮ್ಮ ರೂಪ್.